ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರದ ಬೆಳಲ್ಮಕ್ಕಿ ಸಮೀಪದ ಬಾಪಟ್ ಕಲ್ಯಾಣ ಮಂಟಪದ ಸಮೀಪ ಇಂಡಿಕಾ ಕಾರಿನಲ್ಲಿ ಸುಮಾರು 28ರಿಂದ 30 ವರ್ಷ ವಯಸ್ಸಿನ ವ್ಯಕ್ತಿಯ ಶವ ಕೊಳೆತ ರೀತಿಯಲ್ಲಿ ಸಿಕ್ಕಿದ್ದು, ಮೃತರು ಶಿಕಾರಿಪುರ ತಾಲೂಕಿನ ತಾಳಗುಂದ ಹೋಬಳಿಯ ಕಾನಳ್ಳಿಯ ಮಾರುತಿ ಎಂಬುವರು ತಿಳಿದು ಬಂದಿದೆ. ಸಾಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ತನಿಖೆ ನಡೆಸುತ್ತಿದ್ದಾರೆ.
ಆ ಕಡೆ ಬಿಡಿ.
ಅಂತ ಅದೇ ಗ್ರಾಮದವ್ರು ನಾವು, ಕಾನಹಳ್ಳಿ ಗ್ರಾಮ, ಶಿಕಾರಿಪುರ ತಾಲೂಕು, ತಾಳಗುಂದ ಹೋಬಳಿ. ಅವರು ಭಾಳ ದಿವಸದಿಂದ ಈಚೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದ, ಸ್ಕೂಲ್ ಡ್ರೈವರ್ ಆಗಿದ್ದ. ಅಲ್ಲಿಂದ ಬಿಟ್ಟ ನಂತರ ಹೆವಿ ಬ್ಯಾಡ್ಜ್ ಮಾಡಿಸ್ಕೊಂಡು ಕ್ಯಾಂಟರ್ ಡ್ರೈವರ್ ಆಗಿ ಭತ್ತದ ಲೋಡನ್ನು ಟ್ರಿಪ್ ಮುಖಾಂತರ ಸಾಗಿಸ್ತಾ ಇದ್ದ. ಆ ನಿಟ್ಟಿನಲ್ಲಿ ಶನಿವಾರ ಒಂದಿನ ರಜೆ ತೊಗೊಂಡು ಸಾಗರಕ್ಕೆ ರೇಷನ್ ಕೊಡಬೇಕು ಅಂತ ಹೇಳಿ ಅವರ ರಿಲೇಷನ್ ಮನೆಗೆ ಬಂದು ವಾಪಸ್ ಹೋಗೋ ಹಿಂಗಾಗಿದೆ. ನಮಗೆ ಮಂಗಳವಾರದಿಂದ ಫೋನ್ ಸ್ವಿಚ್ ಆಫ್ ಇತ್ತು. ಬಟ್ ನಾವೇನೋ ಗಾಡಿ ಟ್ರಿಪ್ ಹೋಗಿದ್ದಾನೆ ಅನ್ನೋ ಅನಿಸಿಕೆ ನಮ್ಮಲ್ಲಿ ಬಂದಿರೋದ್ರಿಂದ ನಾವು ಯಾವುದೇ ರೀತಿ ಅವನ ಕಡೆ ಗಮನ ತಗೊಂಡಿಲ್ಲ. ಇವತ್ತು ಸ್ಟೇಷನಿಂದ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ಅಲರ್ಟ್ ಆಗಿ ಈಗ ಬಂದಿದ್ದೇವೆ. ಈಗ ಸ್ಪಾಟಿಗೆ ಬಂದು ಸ್ಪಾಟಲ್ಲಿ ನೋಡಿದ್ದೇವೆ. ಅದು ಬಾಡಿ ನಮ್ಮ ಮಾರುತಿ ಅವ್ರದ್ದನ್ನು ಕನ್ಫರ್ಮ್ ಮಾಡಿದ್ದೇವೆ.
ಬಂದಿದ್ದಾರೆ. ಅವರು ಅಕ್ಕಿ ಕೊಟ್ಟು ವಾಪಸ್ ಹೋಗಿದ್ದಾರೆ ಅಂತ ಮಾಹಿತಿ ನಮಗೆ ಬಂದಿದೆ. ಬಟ್ ಇವ್ರ ಜೊತೆ ಯಾರು ಬಂದರು, ಯಾರು ಬಂದಿಲ್ಲ ಅನ್ನೋ ಮಾಹಿತಿ ನಮಗೆ ಅಧಿಕೃತವಾಗಿ ನಮ್ಗೆ ಇನ್ನೂ ಸಿಕ್ಕಿಲ್ಲ ಸರ್. ಇವತ್ತು 7:40ಕ್ಕೆ ನಮಗೆ ಸ್ಟೇಷನಿಂದ ಮಾಹಿತಿ ಬಂತು. ಈ ಹುಡುಗ ಇಂಥ ನಾನು ನಿಮ್ಮೂರನ ಅಂತಂದು, ಹೌದು ಅಂತ ಹೇಳಿದ್ವಿ. ತಕ್ಷಣ ನಾವು ಅವ್ರ ರಿಲೇಟಿವ್ ಎಲ್ಲ ಹೇಳ್ಕೊಂಡು ಅವ್ರು ಕರ್ಕೊಂಡು ನಾವು ಬಂದ್ವಿ. ಹೇಗಿದೆ ಸರ್ ಪರಿಸ್ಥಿತಿ? ಬಟ್ ಏನಾಗಿದೆ ಅಂತ ಒಂದು ಸರ್, ಸ್ವಲ್ಪ ಯಾಕೋ ಅನುಮಾನಾಸ್ಪದ ಅನ್ನಿಸ್ತು ಸರ್. ಅವನಿಗೆ ಕುಡಿಯೋ ಡ್ರಿಂಕ್ಸ್ ಇತ್ತು, ಮೇಲಾಗಿ ಡ್ರೈವರ್ ಅವ. ಅದು ಏನಾಗಿದೆ ಅಂತ ಒಳ ಮರ್ಮಗಳು ಗೊತ್ತಿಲ್ಲ ಸರ್. ತನಿಖೆಯಿಂದ ತಾನೇ ಗೊತ್ತಾಗುತ್ತೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿಜಯಮಾನ್ ಸ್ವಾಮಿ ಸರ್, ಬಿಳಿಕಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ, ಹಾಲಿ ಸದಸ್ಯರು.
ನಿನ್ನೆ ಸಾಗರ ನಗರದ ಬಾಪಟ್ ಕಲ್ಯಾಣ ಮಂಟಪದ ಹತ್ತಿರ ಒಂದು ಕಾರ್ನಲ್ಲಿ, ಇಂಡಿಕಾ ಕಾರ್ನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಒಂದು ಯುವಕನ ಶವ ಪತ್ತೆಯಾಗಿತ್ತು. ಸಾರ್ವಜನಿಕರು ಮತ್ತು ಮಾಧ್ಯಮದವರು ಕೆಲವೊಬ್ಬರು ಈ ಮಾಹಿತಿಯನ್ನು ಕೊಟ್ಟ ಪ್ರಕಾರವಾಗಿ ನಮ್ಮ ಪೊಲೀಸರು ಆ ಕುರಿತು ಪರಿಶೀಲನೆ ಮಾಡಿದಾಗ ಈ ಕಾರಿನ ಹಿಂದಿನ ಸೀಟಲ್ಲಿ ಒಬ್ಬ ವ್ಯಕ್ತಿ, ಸುಮಾರು ಒಂದು 28-30 ವರ್ಷದ ಪ್ರಾಯದ ವ್ಯಕ್ತಿ ಸತ್ತು ಬಿದ್ದಿದ್ದರು. ಹಿಂದಿನ ಸೀಟಲ್ಲಿ ಅವರು ಸತ್ತು ಸುಮಾರು 2 ದಿವಸ ಆದಂಗೆ, 2ರಿಂದ 3 ದಿವಸ ಆದಂಗೆ ಕಂಡು ಬರ್ತಾ ಇದೆ. ಬಾಡಿ ಮೇಲೆ ಮೆಗ್ಗಾಟ್ಸ್ ಎಲ್ಲ ಪ್ರೆಸೆಂಟ್ ಇತ್ತು, ಕೆಟ್ಟ ಸ್ಮೆಲ್ ಬರ್ತಾ ಇತ್ತು. ಮತ್ತು ಅವರು ಬನಿಯನ್ ಮೇಲೆ ಇದ್ದರು, ಬಟ್ಟೆಯನ್ನು ಬದಿಗಿಟ್ಟು ಏನು ಹೊದ್ಕೊಂಡು ಮಲಗಿದ ಪರಿಸ್ಥಿತಿಯಲ್ಲಿದ್ದರು. ಮೇಲು ನೋಟಕ್ಕೆ ನೋಡಿದವಾಗ ಯಾವುದೇ ರೀತಿಯಾದಂಥ ಒಂದು ಇದು ಅಪರಾಧ ಆದಾಗಲಿ ಅಥವಾ ಒಂದು ಕೊಲೆ ಅಥವಾ ನಡೆದಂಥ ಯಾವುದೇ ಕುರುಹುಗಳು ಮೇಲ್ನೋಟಕ್ಕೆ ಯಾವುದೂ ಕಂಡು ಬಂದಿರುವುದಿಲ್ಲ. ಈ ಕುರಿತಾಗಿ ನಮ್ಮ ಪೊಲೀಸರು ಸಹ ಸಂಪೂರ್ಣವಾಗಿ ಅದನ್ನು ಪರಿಶೀಲನೆ ಮಾಡಿರುತ್ತಾರೆ. ಆನಂತರದಲ್ಲಿ ನಮ್ಮ ಸೋಕೋ ಟೀಮ್, ವಿಶೇಷವಾದಂಥ ತನಿಖಾ ತಂಡದವರು ಬಂದು ಅದನ್ನು ಪರಿಶೀಲನೆ ಮಾಡಿದರೆ ಅಲ್ಲಿಯೂ ಸಹ ನಮಗೆ ಯಾವುದೇ ಒಂದು ಅಪರಾಧ ಕುರಿತಾಗಿ ಯಾವುದೇ ಕುರುಹು ಬಂದಿಲ್ಲ. ಅನಂತರದಲ್ಲಿ ದೇಹವನ್ನು ಪೋಸ್ಟ್ಮಾರ್ಟಮ್ ಮಾಡಿದಾಗಲೂ ಸಹ ವೈದ್ಯರು ಸಹ ಏನೂ ಇಲ್ಲಿ ತನಕ ಯಾವುದೇ ಒಂದು ಅಪರಾಧ ಆಗಿರುವ ಕುರಿತಾಗಿ ಯಾವುದೇ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ನೀಡಿರುವುದಿಲ್ಲ. ಆದರೂ ಸಹ ನಾವು ಇದೊಂದು ಸಂಶಯಾಸ್ಪದ ಸಾವಂತನೇ ತಗೊಂಡಿದ್ದೀವಿ. ಯಾಕೆ 3 ದಿವಸದಿಂದ ಪತ್ತೆ ಆಗಿಲ್ಲ, ಯಾಕೆ ಮಾಹಿತಿ ಗೊತ್ತಾಗಿಲ್ಲ ಅನ್ನೋ ಕುರಿತಾಗಿ ತನಿಖೆ ಮಾಡ್ತಾ ಇದ್ದೀವಿ. ಈ ತನಿಖೆಯಿಂದ ಇನ್ನೇನು ಹೊರಬರಬೇಕಾಗಿದೆ. Thank you.
Sir, ಮುಖ್ಯವಾಗಿ ತಂಡ ಏನು?
ಅಂತಲ್ಲ, ಈಗ ನಮ್ಮ ಯಲ್ಲಪ್ಪ ಅಂಥೇಳಿ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಮತ್ತು ಮೆಹಬೂಬ್ ಅಂಥೇಳಿ ಒಂದು ಕಾನ್ಸ್ಟೇಬಲ್ಲು. ಸಾಮಾನ್ಯವಾಗಿ ಏನು ನಮ್ಮದು ಸೈಬರ್ ರಿಲೇಟೆಡ್ ಇರ್ಬೋದು ಅಥವಾ ಏನು ಟೆಕ್ನಿಕಲ್ ಎವಿಡೆನ್ಸನ್ನು ಸಾಕಷ್ಟು ಕಲೆ ಹಾಕುವಲ್ಲಿ ಪರಿಣಿತರಿದ್ದಾರೆ. ಅವರನ್ನು ನೇಮಿಸಿದ್ದೀವಿ ಮತ್ತು ಅವರಿಗೆ ಸಂಪೂರ್ಣವಾಗಿ ತನಿಖೆ ಮಾಡಲಿಕ್ಕೆ ಹೇಳಿದ್ದೀವಿ. ಯಾರೋ ಒಂದು ಮಾಹಿತಿ ಪ್ರಕಾರ ಇಲ್ಲಿ ಯಾರ್ದೋ ಮನೆಗೆ ರೈಸ್ ಕೊಡಲಿಕ್ಕೆ ಬಂದಿದೆ ಅನ್ನುವಂಥ ಮಾಹಿತಿಯನ್ನು ಕೆಲವೊಂದು ಸಾರ್ವಜನಿಕರು ಕೊಟ್ಟಿದ್ದಾರೆ. ಅವ್ರು ಬಂದಿದ್ದರೆ ಯಾವಾಗ ಬಂದಿದ್ದರು, ಏನಾಯ್ತು ಅನ್ನೋ ಮಾಹಿತಿ ತಗೊಳ್ಳಿಕ್ಕೆ ಹೇಳಿದ್ದು. ಮುಖ್ಯವಾಗಿ ಟೆಕ್ನಿಕಲ್ ಮಾಹಿತಿಗಳು ಇವತ್ತು ಸಂಜೆ ಒಳಗೆ ಬರ್ಬೋದು. ಬಂದಮೇಲೆ ಆ ಮಾಹಿತಿಗಳಿಂದ ಅಥವಾ ಅವ್ರ ಮೊಬೈಲಿಗೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳಿಂದ ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲ, ಇದು ನಾವು ಒಂದು ಸಂಶಯಾಸ್ಪದ ಸಾವಂತ ಮಾಡ್ತೇವೆ. ಕೊಲೆ ಅಂತನೂ ಅಲ್ಲ, ಈ ಕಡೆ ಆಕಸ್ಮಿಕ ಅಂತೂ ಅಲ್ಲವೇ ಅಲ್ಲ. ನಮ್ಮ ತನಿಖೆಯಲ್ಲಿ ಇದೊಂದು ಸಂಶಯಾಸ್ಪದವಾಗಿದೆ. ಯಾಕೆ ಸತ್ರ ಅನ್ನೋದನ್ನು ಪತ್ತೆ ಮಾಡಲೇಬೇಕಾಗಿದೆ. ಆ ರೀತಿಯಲ್ಲಿ ತನಿಖೆ ನಡೀತಾ ಇದೆ.